ನಾನ್ ಕಂಡಿದ್ದು ಕನ್ಸ. ನಂದಿನಿ, ನನ್ನಿಂದ ದೂರ ಆಗ್ಬೇಡ ನಂದಿನಿ, ನನ್ನಿಂದ ದೂರ ಆಗ್ಬೇಡ. ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ನಂದಿನಿನ. ನಾನ್ ಮಾತ್ರ ಪ್ರೀತಿಸ್ತಾ ಇದ್ದೀನ? ಅವಳು ನನ್ನನ್ನು ಪ್ರೀತಿಸ್ತಾ ಇಲ್ವಾ? ನಾನ್ ಹತ್ರ ಹೋದಷ್ಟು ನಂದಿನಿ ನನ್ನಿಂದ ದೂರ ಆಗ್ತಾ ಇದ್ದಾಳೆ. ಇಲ್ಲ ಇಲ್ಲ, ನನಗೆ ನಂದಿನಿ ಪ್ರೀತಿಸೋ ಯೋಗ್ಯತೆ ಇಲ್ಲ. ನಾನು ಲವ್ ಮಾಡ್ಬಾರ್ದು, ನಾನು ಮರ್ತ್ ಬಿಡ್ಬೇಕು. ನಾನು ನಂದಿನಿನ ಮರ್ತ್ ಬಿಡ್ಬೇಕು. ಬೇಡ ನಂದಿನಿ, ನಗ್ಬೇಡ. ನಾನು ನೋಡಿ ನಗ್ಬೇಡ ನಂದಿನಿ, ನಾನು ನೋಡಿ ನಗ್ಬೇಡ.
ಆಕಾಶ್, ಯಾಕೋ ಅಷ್ಟೊಂದು ತುಂಬಾ ಡಲ್ ಆಗಿದ್ಯಾ? ಯಾಕೋ? ನೀನು ನನ್ನ ತಂಗಿನ ನನ್ನ ಮದುವೆ ಹುಡುಗ ಕಣ, ನೆಗ್ನೆತ್ತೆ ಬಿಟ್ಟು ಏನು ಕಳ್ಕೊತರ ಯೋಚನೆ ಮಾಡ್ತಾ ಇದೆಯಲ್ಲ?
ಪ್ರಭಾಕರ್, ಯಾಕೋ ಮನ್ಸೇ ಸರಿಲ್ಲ. ಇತ್ತೀಚೆಗೆ ತುಂಬಾ ಬೇಜಾರಾಗ್ತಿದೆ. ನನ್ನ ಆಸೆಗಳೆಲ್ಲ ದೂರ ಆಗ್ತದೆ ಅನ್ಸುತ್ತೆ.
ಆಕಾಶ್, ಯಾಕೋ ಹಿಂಗ್ ಮಾತಾಡ್ತಾ ಇದೀಯಾ? ಯಾರಾದ್ರೂ ನಿನ್ ಬಗ್ಗೆ ಏನು ನಂದ್ರ ಇಲ್ಲ, ನಿನ್ ಬಗ್ಗೆ ಏನು ಮಾತಾಡಿದ್ರ? ಹೇಳು ಆಕಾಶ್, ಹೇಳು. ನೋಡು ಆಕಾಶ್, ಮನ್ಸಲ್ಲಿ ಏನು ಇಟ್ಕೊಂಡು ಕೊರ್ಗೋಕ್ಕಿಂತ ನೇರವಾಗಿ ಏನು ಅಂತ ಹೇಳು ಆಕಾಶ್, ಹೇಳು.
ನೋಡಿ, ನಿಮ್ ತಂಗಿನ ಮದ್ವೆ ಆಗ್ಬೇಕು ಅಂತಾನೆ ತಾಜ್ ಮಹಲ್ಗಿಂತ ಸುಂದರವಾಗಿರೋ ಕನ್ಸಿನ ಗೋಪುರನ ಕಟ್ಕೊಂಡು ಮನ್ಸಾರ ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದೀನಿ. ಮದ್ವೆ ಆದ್ರೆ ನಂದಿನಿನೇ ಅಂತ ಡಿಸೈಡ್ ಮಾಡಿದ್ದೀನಿ. ಆದ್ರೆ
ಆಕಾಶ್, ಮತ್ತೆ ಯಾಕೆ ಮಾಡ್ತಾ ಇದೀಯಾ? ನೀ ಒಪ್ಪೆ ಕೊಟ್ಮೇಲೆ ನನ್ಗೆ ನಿಂಗೂ ಮದುವೆ ಆದಂಗೆ ಕಣ. ನೀ ಏನು ತಲೆ ಕೆಡ್ಸ್ಕೊಬೇಡ ಕಣ.
ಅದು ಅಷ್ಟು ಸುಲಭವಾದ ಮಾತಲ್ಲ ಪ್ರಭಾಕರ್. ಇತ್ತೀಚೆಗೆ ನಂದಿನಿ ನಡವಳಿಕೆ ನೋಡ್ತಾ ಇದ್ರೆ ಅವಳು ನನ್ನನ್ನ ಮದ್ವೆ ಆಗೋಕೆ ಇಷ್ಟಪಡ್ದೆ ಬೇರೆ ಯಾರನ್ನೋ ಲವ್ ಮಾಡ್ತಾ ಇದ್ದಾಳೆ ಅನ್ಸುತ್ತೆ.
No, never! ಎಂದಿಗೂ ಇಲ್ಲ. ನಂದನೆ ಈ ಕಡೆಯ ಪ್ರಭಾಕರ ತಂಗಿ ಈ ಅಣ್ಣ ಹಾಕಿದ ಗೆರೆನ ಅವಳೆಂದಿಗೂ ದಾಟೋದಿಲ್ಲ. ಸುಮ್ನೆ ನನ್ನ ತಂಗಿ ಮೇಲೆ ಸಂಶಯ ಪಡ್ತಾ ಇದೆಯಲ್ಲ.
ನಾ ನಿನ್ ತಂಗಿ ಮೇಲೆ ಸಂಶಯ ಪಡ್ತಾ ಇಲ್ಲ ಪ್ರಭಾಕರ್. ಅವಳು ನಡ್ಕೊಳ್ಳೋ ರೀತಿ ಆಗಿದೆ ಅಷ್ಟೇ. ಅಲ್ದೆ ನನ್ನ ಫ್ರೆಂಡ್ ಆದಿತ್ಯ ಕೂಡ ಈ ವಿಷಯ ಹೇಳಿದ್ದ.
ಆತ ಅವರೇನು ಹೇಳೋ ಮಾತು ಕೇಳ್ಕೊಂಡು ತಲೆ ಕೆಡ್ಸ್ಕೊಬೇಡ ಕಣೋ. ಯಾಕೋ ಹಿಂಗ್ ಸಂಶಯ ಪಡ್ತೀಯ? ನಂದಿನಿ ಮನೆಗ್ ಬರ್ಲಿ, ಅವಳೇ ನೇರವಾಗಿ ಸಾರಿ ವಿಚಾರಿಸಿ ಒಳ್ಳೇದು.
ನೋಡಿ ಪ್ರಭಾಕರ್, ಬೇರೆಯವ್ರ ಮಾತನ್ನ ಕೇಳಿಸ್ಕೊಂಡು ತಲೆ ಕೆಡ್ಸ್ಕೊಳ್ಳೋಷ್ಟು ಮುಟ್ಟಾಳ ನಾನಲ್ಲ. ಈ ಆಕಾಶ್ ಮದ್ವೆ ಆಗೋದು ಇನ್ನು 3 ವರ್ಷ ಆದ್ರೂ ಪರವಾಗಿಲ್ಲ, ಆದ್ರೆ ಬಲವಂತವಾಗಿ ಮದ್ವೆ ಆಗೋದು ನನ್ಗಿಷ್ಟ ಇಲ್ಲ. ನಂದಿನಿ ಮನ್ಸಿನಲ್ಲಿ ಏನಿದೆ ಅಂತ ನೀವೇ ತಿಳಿದು ನಿರ್ಧಾರ ಮಾಡಿ.
ಆಕಾಶ್, ನನ್ ತಂಗಿ ಎಂತಳು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ. ಅದ್ರ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಬೇಡ ಕಣ. ಒಂದಂತೂ ಸತ್ಯ, ಏನೇ ಅಡ್ಡ ಬಂದು ಸರಿ, ನಂದಿನಿ ನೀನು ಗಂಡ ಹೆಂಡತಿ ಆಗೋದನ್ನ ಯಾರಿಂದ ತಪ್ಪಿಸ್ಕೋ ಸಾಧ್ಯನೇ ಇಲ್ಲ.
ಪ್ರಭಾಕರ್, ನನ್ಗೆ ನಿಮ್ ಮೇಲೆ ಅಪಾರವಾದ ಗೌರವ ಇದೆ. ನಿಮ್ ಮಾತಿನಲ್ಲಿ ಅಷ್ಟೇ ಭರವಸೆನೂ ಕೂಡ ಇದೆ. ನಿಮ್ ಮಾತನ್ನ ಕೇಳಿ ನಂದಿನಿ ಮೇಲೆ ನನ್ಗೆ ಪ್ರೀತಿ ಇನ್ನೂ ಜಾಸ್ತಿ ಆಗ್ತಿದೆ. ನಂದಿನಿ ಪ್ರೀತಿಸ್ತಾರ ಈ ಹೃದಯಕ್ಕೆ ನೋವಾಗದ ರೀತಿ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ ಪ್ರಭಾಕರ್, ನಿಮ್ ಜವಾಬ್ದಾರಿ. ನಾ ಇನ್ ಬರ್ತೀನಿ.
ಸರಿ ಕಣ, ಹೋಗಿದ್ದಾನ. ಆ ಆಕಾಶಕ್ಕೆ ದೇಹ ಬೆಳೆದಿ ಹೊರ್ತು ಬುದ್ಧಿ ಬೆಳೆದಿಲ್ಲ. ಇರ್ಲಿ, ಇನ್ನುವ ಚಿಕ್ಕ ಹುಡುಗ, ಅವ್ನ್ ಮದುವೆ ಮಾಡಿದ್ಮೇಲೆ ಅವನ ಸರೋಗ್ತಾನೆ.
ಆಕಾಶ ಅನುಮಾನ ಪಡೋದ್ರಲ್ಲಿ ಸತ್ಯ ಇದೆ ಮಿಸ್ಟರ್ ಪ್ರಭಾಕರ್. ಆಕಾಶ್ಗೂ ನಂದಿನಿಗೂ ಮದುವೆ ಮಾಡಿಸೋದು ತುಂಬಾ ತುಂಬಾ ಕಷ್ಟ. ಯಾಕೆ ಅಂದ್ರೆ ನಿನ್ ತಂಗಿ ನಂದಿನಿ ಶ್ರೀಧರ್ ಅನ್ನೋ ಹುಡುಗನ ಲವ್ ಮಾಡ್ತಾ ಇದ್ದಾಳೆ. ಅವನ್ ಜೊತೆ ಚಕ್ಕಂದ ಆಡ್ತಾ ಇದ್ದಾಳೆ.
ಲಕ್ ಮಿಸ್ಟರ್, ಈ ಪ್ರಭಾಕರ್ ನಮ್ಮ ಮನೆಗೆ ಬಂದು ಇನ್ಸ್ಪೆಕ್ಟರ್ ತಂಗಿ ಬಗ್ಗೆ ಕೆಟ್ಟ ಮಾತಾಡ್ತಾ ಇದೆಯಲ್ಲ, ಎಷ್ಟಾಗಿದೆ ನಿಂಗೆ?
ಕಣ್ಣಿಗೆ ಕಂಡ ಸತ್ಯ ಹೇಳಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ ಮಿಸ್ಟರ್ ಪ್ರಭಾಕರ್. ಬ್ಯೂಟಿ ಮಾಡೋ ಆತ್ರದಲ್ಲಿ ಬ್ಯೂಟಿ ಆಗಿರೋ ನಿನ್ ತಂಗಿನ ಮರ್ತಿದ್ದಾರೆ ಅನ್ಸುತ್ತೆ.
ನೋಡು, ಬಾಯಿಗೆ ಬಂದ ಮಾತಾಡಿದ್ರೆ ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ಪವರ್ ಏನಂತ ತೋರ್ಸಲಾಗತ್ತೆ? ಹೊಸ ಅಷ್ಟಕ್ಕ ನನ್ನ ತಂಗಿ ವಿಷಯಕ್ಕೆ ತಲೆ ಹಾಕೆ ನೀನ್ ಯಾರು?
ನಿನ್ ಮನೆ ಮಾನ ಮರ್ಯಾದೆ ಕಾಪಾಡಕ್ ಬಂದಿರೋ ಇದ ಚಿಂತಕ. ನನ್ ಮಾತಿನಲ್ಲಿ ನಂಬಿಕೆ ಇಲ್ಲ ಅಂದ್ರೆ ನಿಮ್ ತಂಗಿನೇ ಕರೆದಿ ಅವಳ ಬಾಯಲ್ಲಿ ಏನ್ ಬರುತ್ತೆ ಅಂತ ಕೇಳಿ ಆನಂದ ಪಡಿ. ನಾನ್ ಇನ್ ಬರ್ತೀನಿ, ಗುಡ್ ಬೈ.
ನಂದಿನಿ, ನಂದಿನಿ, ದಿನ ಮನೆ ಲೇಟಾಗಿ ಬರ್ತಾ ಇದೆಯಲ್ಲ, ಎಲ್ಲ ಹೋಗ್ತಾ ಇದೆಯಾ? ನೋಡ್ ನಂದಿನಿ, ಶ್ರೀಧರ್ ಅಂದ್ರೆ ಯಾರು? ಅವನು ನಿಂಗ ಏನ್ ಸಂಬಂಧ?
ಅಣ್ಣ, ನಾನೇ ಹೇಳಬೇಕು ಅಂದ್ಕೊಂಡಿದ್ದೆ, ನಿಮಗೆ ಎಲ್ಲ ವಿಷಯ ಗೊತ್ತಾಗೋಯ್ತಲ್ಲ. ಏನು ಗೊತ್ತಾ ಅಣ್ಣ, ಶ್ರೀಧರ್ ತುಂಬ ತುಂಬ ಒಳ್ಳೆ ಸ್ವಭಾವ, ಒಳ್ಳೆ ಗುಣದವರು, ಅವ್ರು ಕೆಟ್ಟವರೆಲ್ಲ ಗೊತ್ತಾ ಅಣ್ಣ?
ನೋಡ್ ನಂದಿನಿ, ಒಳ್ಳೆನ ಕೆಟ್ಟ ನನಗೆ ಗೊತ್ತಿಲ್ಲ. ಶ್ರೀಧರ್ ಅಂದ್ರೆ ಯಾರು? ನಿನ್ಗೂ ಅವ್ನಿಗೆ ಏನ್ ಸಂಬಂಧ?
ಅಣ್ಣ ಪ್ಲೀಸ್, ನೀನು ಬೇಜಾರು ಮಾಡ್ಕೋಬೇಡ. ನಾನು ಶ್ರೀಧರ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನೇ ಮದುವೆ ಮಾಡ್ಕೊಳ್ತೀನಿ ಅಂತ ಮಾತು ಕೂಡ ಕೊಟ್ಬಿಟ್ಟಿದ್ದೀನಿ ಅಣ್ಣ.
ನಂದಿನಿ, ಹೇಳ್ತೆ ಮಾತಾಡ್ತಾ ಹೇಳ್ತೆ.
ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಇನ್ನೊಂದ್ಸಲ ಪ್ರೀತಿ ಗೀತಿ ನಿನ್ನ ಬಾಯಿ ಬಂದ್ರೆ ಕತ್ತರಿಸಾಕ್ಬಿಡ್ತಾನೆ. ಓ ಸರ್, ನಿನ್ನನ್ನು ಕಷ್ಟಪಟ್ಟು ಓದಿಸಿ ದೊಡ್ಡವಳಾಗಿ ಬೀದ್ ಬೀದಿಲಿ ತಿರುಗಾಡೋ ಹುಡುಗನ ಪ್ರೀತಿ ಮಾಡಿ ಅಂತಲ್ಲ. ಪ್ರೀತಿ ಗೀತೆಯನ್ನು ಮರ್ತು ಆಕಾಶನ ಮದುವೆ ಆಗ.
ನೋ ಅಣ್ಣ, ಅದೆಂದೂ ಸಾಧ್ಯ ಇಲ್ಲ. ನೀನ್ ನನ್ನನ್ನ ಓಡಿ ಬಡಿ ಕತ್ತ ಸಾಯಿಸ್ಬಿಡು. ಆದ್ರೆ ಶ್ರೀಧರ್ನ ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗೋ ಅಂತ ಮಾತ್ರ ಹೇಳ್ಬೇಡ ಅಣ್ಣ. ನೋಡು, ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ, ಈ ನನ್ನ ಹೃದಯನ ನಾನೀಗಾಗ್ಲೇ ನನ್ನ ಪ್ರೀತಿ ಶ್ರೀಧರ್ಗೆ ಕೊಟ್ಬಿಟ್ಟಿದ್ದೀನಿ ಅಣ್ಣ. ದಯವಿಟ್ಟು ನನ್ನ ಆಸೆನ ನಿರಾಶೆ ಮಾಡಬೇಡ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್.
ನಂದಿನಿ, ನೀನೊಬ್ನ ನಂದಿನಿ, ಪ್ರೀತಿಯನ್ನು ಪಂಜರದಲ್ಲಿ ಸಿಕ್ಕಿ ನಿನ್ನ ಜೀವನವನ್ನು ನೀನೇ ಹಾಳು ಮಾಡ್ಕೊಬೇಡ ಕಣಮ್ಮ. ಆಕಾಶ ತುಂಬಾ ದೊಡ್ಡ ವ್ಯಕ್ತಿ, ಕಾರು, ಬಂಗ್ಲೆ, ಹಣ, ಆಸ್ತಿ, ಅಂತಸ್ತು ಎಲ್ಲ ಇದೆ. ಅವನನ್ನು ಮದುವೆ ಆದ್ರೆ ನೀನು ಜೀವನ ಪೂರ್ತಿ ಸುಖವಾಗಿರ್ತೀಯ.
ಅಣ್ಣ ನೋಡು, ನನ್ಗೆ ಆಕಾಶ ಅಂದ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ಅವ್ರನ್ನ ಮದ್ವೆ ಮಾಡ್ಕೊಳ್ಳೋದಿಕ್ಕೂ ಸಾಧ್ಯ ಇಲ್ಲ. ಆಕಾಶ ಹಣ ಆಸ್ತಿ ಸಂತೋಷದಿಂದ 100 ವರ್ಷ ಸುಖ ಸುಪ್ಪತ್ಕೆಲ್ ಬದುಕೋದಕ್ಕಿಂತ ನಾನ್ ಪ್ರೀತಿ ಮಾಡ್ತಿರೋ ಶ್ರೀಧರ್ ಮಡ್ಲಲ್ಲಿ ಮೂರೇ ಮೂರು ದಿನ ಬದುಕಿ ಸತ್ತೋಗ್ಬಿಡ್ತೀನಿ ಅಣ್ಣ. ನೋಡು ಅಣ್ಣ, ನನ್ನ ಹಣೆ ಬರಹ ಹೇಗಿರುತ್ತೋ ಹಾಗಾಗುತ್ತೆ. ನನಗಂತೂ ಶ್ರೀಧರ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಅಣ್ಣ, ಅರ್ಥ ಮಾಡ್ಕೊಳ್ಳ ಪ್ಲೀಸ್.
ನಂದಿನಿ, ನೀನು ಒಬ್ಬ ಇಂಜಿನಿಯರ್, ಡಾಕ್ಟರ್ ಲವ್ ಮಾಡಿದ್ರೆ ನಾನು ಕಣ್ ಮುಚ್ಕೊಂಡು ಮದುವೆ ಮಾಡ್ಕೊಡ್ತಾ ಇದ್ದೆ. ಆದ್ರೆ ಒಬ್ಬ ಬೀದಿ ಬಿಕರೆಲ್ಲ ಮಾಡ್ತಿದ್ದೆ ಅಂತ ಕೇಳ್ತಲ್ಲ, ವೆಂಕಟ ಪ್ರಭಾಕರ ಆಗಿರೋ ಅವಮಾನ ಹಠ ಮಾಡ್ದೆ. ಆಕಾಶ್ ತುಂಬಾ ಒಳ್ಳೆ ವ್ಯಕ್ತಿ, ಮದುವೆ ಆಗೋ.
ಸಾಧ್ಯನೇ ಇಲ್ಲ ಅಣ್ಣ, ನೀನೇನೇ ಹೇಳಿದ್ರು ನಾನು ಆಕಾಶನ ಮದುವೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೋಡು, ನಾನೀಗ ಮೈನರ್ ಅಲ್ಲ, ಮೇಜರ್. ನಾನ್ ಯಾವ ಹುಡುಗನ್ ಮದುವೆ ಮಾಡ್ಕೋಬೇಕೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋ ಅಧಿಕಾರ ನನಗಿದೆ. ನನಗ್ ಬೇಕಾದ ಗಂಡನ್ ಜೊತೆ ಜೀವನ ಮಾಡೋ ಅಧಿಕಾರ ಕೂಡ ನನ್ಗಿದೆ ಅಣ್ಣ, ಹಕ್ಕು ಕೂಡ ನನಗಿದೆ.
ಹೇಳ್ತಾನೆ, ಈ ಅಣ್ಣನ ವಿರೋಧ ನಿಂತು ನನ್ನ ಮಾನ ಮರ್ಯಾದೆ ತೆಗಿತದೇನೋ? ನಿನ್ನಂತ ತಂಗಿ ಅಂತ ಸಂಘ ಕೊಟ್ಟದ್ಕೆ ನನ್ನ ಮಾನ ಮರ್ಯಾದೆ ತೆಗಿತಾ ಇದ್ದಾನೆ. ನಿನ್ನಂತ ತಂಗಿ ಬದುಕಿದ್ರಾಯ್ತು ಸಂತೋಷ.
ಏನ್ ಮಾಡ್ತಾ ಇದ್ದೀರಾ? ವಯಸ್ಸಿಗೆ ಬಂದಿರೋ ಹೆಣ್ಮೇಲೆ ಈ ರೀತಿ ದುಡುಕಿ ಕೈ ಮಾಡ್ತಾ ಇದ್ದೀರಲ್ಲ, ಇನ್ನು ಕಾನೂನು ಕಾಪಾಡ್ಬೇಕಾದ ನೀವೇ ಒಂದ್ ಹೆಣ್ಣಿನ ಮೇಲೆ ಸಾಯಿಸೋದಕ್ಕೆ ಪ್ರಯತ್ನ ಕೊಡ್ತಾ ಇದ್ರಲ್ಲ, ಇನ್ನ ಬೇರೆಯವ್ರ ಗತಿ ಏನು? ಇದೆಲ್ಲ ಚೆನ್ನಾಗಿರೋದಿಲ್ಲ ಮಿಸ್ಟರ್ ಪ್ರಭಾಕರ್.
ಯಾರ ನೀನು? ಈ ಪ್ರಭಾಕರ ವೈಯಕ್ತಿಕ ಜೀವನದಲ್ಲಿ ತಲೆ ತೆಗೆಯೋ ಯಾರ ನೀನು? ಜಾಸ್ತಿ ಮಾತಾಡಿದ್ರೆ ಈ ಲಿವರ್ನಿಂದ ಸೂಟಾಕ್ಬಿಟ್ಟ ಊಸ.
ಸೂಟ್ ಮಾಡಿ ಬಿಸಾಕೋದಕ್ಕೆ ನನ್ನೇ ಜೈಲಲ್ಲಿರೋ ಕೈದಿ ಅನ್ಕೊಂಡ್ರ? ಇಲ್ಲ ಎನ್ಕೌಂಟರ್ ಸಾಯಿಸೋದಕ್ಕೆ ನನ್ನೇ ಲಕ್ಷದ ಲ್ಯಾಂಡ್ ಅನ್ಕೊಂಡ್ರ? ನಿನಗ್ ಸಹಾಯ ಮಾಡಕ್ ಬಂದಿರೋ ಆಪತ್ತನವ ಅನ್ನೋದ ಮರಿಬೇಡಿ.
ಅಂದ್ರೆ ಏನಾಗ್ತದ್ಯಾ?
ನನ್ನ ಹೆಸರು ಆದಿತ್ಯ ಅಂತ. ಈ ನಿಮ್ ಕಾಕಿ ಪವರ್ನ ಪ್ರೀತಿ ಮಾಡೋ ಪ್ರೇಮಿಗಳ ಹತ್ರ ತೋರ್ಸಿದ್ರೆ ಏನು ನಡೆಯಲ್ಲ ಮಿಸ್ಟರ್ ಪ್ರಭಾಕರ್. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅನ್ನೋ ಗಾದೆ ಮಾತಂತೆ, ಒಂದು ಪ್ರೀತಿನ ಇನ್ನೊಂದು ಪ್ರೀತಿಯಿಂದನೇ ಕೊಲ್ಬೇಕು. ಇದನ್ನ ಜ್ಞಾಪನದಲ್ಲಿ ಇಟ್ಕೊಳ್ಳಿ ಪ್ರಭಾಕರ್.
ಹೌದು ಆದಿತ್ಯ, ನೀನ್ ಹೇಳೋ ಮಾತಲ್ಲಿ ಸತ್ಯ ಇದೆ. ನಾನು ತಪ್ಪಾಗಿ ತಿಳ್ಕೊಬಿಡಿದ್ದೀನಿ ಕಣೋ ನಿನ್ನ. ವೆರಿ ವೆರಿ ಸಾರಿ ಕಣೋ. ನನ್ಗೆ ಜೈಲಲ್ಲಿ ಕೈದಿ ತಪ್ಪಿಸ್ಕೊಂಡು ಕೂಡ ಸಹಿಸ್ಕೊತೇನೆ, ಆದ್ರೆ ಮುಂದಿನ ಶ್ರೀಧರ್ ಮದುವೆ ಆಗೋದ ಎಂದಿಗೂ ಸಹಿಸ್ಕಕ್ಕೆ ಸಾಧ್ಯನೇ ಇಲ್ಲ.
ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕಾದ ನೀವೇ, ಇನ್ಸ್ಪೆಕ್ಟರ್ ಆದ ನೀವೇ ಈ ರೀತಿ ದುಡುಕಿ ಭಯ ಪಟ್ರೆ ಇನ್ನು ಈ ಸಮಾಜದ ಗತಿ ಏನು? ನೋಡಿ ಇನ್ಸ್ಪೆಕ್ಟರ್, ಶ್ರೀಧರ್ನ ನಂದಿನಿಯನ್ನು ಬೇರೆ ಮಾಡೋದು, ಆಕಾಶ್ಗೂ ನಂದಿನಿಗೂ ಮದುವೆ ಮಾಡಿಸೋದು ಈ ಆದಿತ್ಯನ ಜವಾಬ್ದಾರಿ. I promise you.
Promise ಕಣ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ನೀಚರು ಇಲ್ಲುಂಟು, ಕಬ್ಬಿನ ಹಾಲನ್ನು ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
Sunita, Nandini, I love you Nandini. Sunita, I love you Sunita. ನೀನ್ ಯಾವತ್ತಿದ್ರು ನೀನ್ ನನ್ನವಳಾಗ್ಲೇಬೇಕು. ಆದಷ್ಟು ಬೇಗ ಸಿಕ್ಕು. I love you Nandini, I love you.